ಏಟಿಗೆ ಚೆನ್ನಿ ಅನ್ನೋ ಹೆಸರು ಕೇಳಿದ್ರ ಸಾಕ, ಚಡ್ಡಿ ಹಸಿ ಆಗಿರ್ಬೇಕು ನಿಂದ.
ಏ ಕೊಬ್ಬಿದ ಕುರಿ, ನಿನ್ಗೇನು ಎರಡು ಕೊಂಬದವನ? ನೀನು ಹೆಂಗ್ಸಾದಿ, ನೀನು ಉಪ್ಪು ಖಾರನ ತಿಂತಿ. ಡೈರೆಕ್ಟ ಒಂದು ಮಾತು ಹೇಳ್ತೀನಿ ಕೇಳ, ಮಾಡ್ಕಿಂತೇನು ನನ್ನ? ನೀ ಏನು ದೊಡ್ಡ ಫಿಗರ್ ಅಲ್ಲ, ಗೋಧಿ ಬಣ್ಣ ಸುಧಾರಣೆ ಮೈಕಟ್ಟು, ಲೈಟಾಗಿ ಇಷ್ಟ ಆಗಿ ಭಾಳ ಕ್ರಶ್ ಆಗಿ ಅದಕ್ಕೆ ಹಾಳಾಗುಂತಾನೆ. ನೀ ಹ್ಞೂ ಅನ್ನ ಹ್ಞೂ ಅನ್ನ, ನಾಳೆ ಶನಿವಾರ ಹನುಮಪ್ಪನ ಗುಡಿ ಮುಂದೆ ಕಾಯಕ್ಕೆ ಕುಂತಿರ್ತಾನೆ, ಬಂದು ಏನು ಅಂತ ಹೇಳ. ಇನ್ನೊಂದು ಮಾತು, ಇಲ್ಲಿಂದ ಯೋಚನೆ ಮಾಡಬೇಡ, ಇಲ್ಲಿಂದ ಯೋಚನೆ ಮಾಡ. ಕಾಯಕ್ಕೆ ಕುಂತಿರ್ತಾನೆ, ಮಿಸ್ ಮಾಡಬೇಡ.
ರತ್ನ, ಮತ್ತೀಗೇನ್ ಮಾಡೋದು?
ನಾಗು ಅವ್ರ, ನೀವೇನು ಮಾಡೋದ್ ಬೇಡ, ಎಲ್ಲ ಚನ್ನಿನ ಮಾಡ್ತಾಳ.
ನಾ ಲವ್ ಮಾಡಕತ್ತಿದ್ದು ನಿನ್ನ, ಚೆನ್ನಿದಲ್ಲ.
ಚನ್ನಿ ನಾ ಸತ್ರು ನಿನ್ ಜೊತೆ ಸೇರಕ್ ಬಿಡಲ್ಲ.
ನಾ ಏನ್ ಮಾಡೀನಿ ಅಕ್ಕಿಗೆ?
ಆಕಿಗೆ ನೀವಂದ್ರೆ ಇಷ್ಟ ಇಲ್ಲ, ಕಾವಿ ಕುಂತಿದ್ ಕೋಳಿ ತರ ಮಾಡ್ತಾಳ.
ಆಕಿನೂ ಕಾವಿ ಕುಂದಿರ್ತಾಳನ?
ಚಪ್ಲಿನ ಹರಿತಾವು.
ಚನ್ನಿಗೆ ಎದ್ರಿ ಚಪ್ಲಿಲೆ ಹೊಡ್ಸ್ಕೊಳಕ ನಾ ಇನ್ನೇನು ಚೂಮ್ಯಾ ಅಲ್ಲ, ನಾಗ್ಯಾ ನಾಗ್ಯಾ ಅದ ನೀವ.
ಆಕೆ ಎದ್ರಿಗೆ ಬಂದ್ರೆ ಚಡ್ಡಿನ ಟರ್ ಅಂತತಿ, ಸುಮ್ಮನೆ ಏನೇನಾರ ಮಾತಾಡ್ತಾರೆ.
ಏನಂದ್ರಿ?
ನೋಡ್ರಿ, ನಾವಿಬ್ರು ಒಂದ್ ಆಗ್ಬೇಕಂದ್ರ ನೀವು ಚನ್ನಿನ ಒಪ್ಸಾಕ ಬೇಕು.
ಹೊಗ್ಗ ಅವನು ಅವನು ಎಲ್ಲಾರ್ ಲವ್ ಸ್ಟೋರಿಯಾಗ ಅವ್ರ ತಂದೆ ತಾಯಿ ದುಶ್ಮನ್ ಅದೇ ಅಂದ್ರ ನಮ್ ಲವ್ ಸ್ಟೋರಿಯಾಗ ನಿನ್ನ ದೋಸ್ತ ದುಶ್ಮನ್ ಆಗ್ಯಾಳ ಆಕೆ. ಅವನು ನೋಡ್ ರತ್ನ, ಬೇಕಾದ್ರೆ ಚೆನ್ನಿನ ನೀವು ಒಪ್ಪಸು, ನಿಮ್ಮಪ್ಪ ನಿಮ್ಮ ಅವನ್ನ ನಾ ಒಪ್ಪಿಸ್ತೇನಂತ.
ಮೊದ್ಲ ಚನ್ನಿನ ಒಪ್ಪಿಸ್ರಿ, ಆಮೇಲೆ ನಮ್ಮ ಅಪ್ಪನ ಒಪ್ಪಿಸ್ರಿ.
ಈಗ ಒಪ್ಪಿಸ್ತಾನೆ ಮತ್ತ.
ಒಪ್ಪಿಸ್ರಿ ಮತ್ತ.
ಹಾ, ಒಪ್ಪಿಸ್ತಾನೆ.
ಹೋಗ್ರಿ.
ಹೊಕ್ಕನೆ, ಒಪ್ಪಿಸ್ತಾನೆ. ರತ್ನ, ಬಾಳ ದಿನದ ಮ್ಯಾಗ ಕೂಡಿ ಇಲ್ಲಿ ನೋಡಿದ್ರೆ ಯಾರಿಲ್ಲ, ಮತ್ತೇನಾರ ಕೊಡುವಲ್ಲ.
ಹಾ. ಹ್ಞೂ, ನಮ್ಮ ಮನಿ ಹಿಂದ ಬಾ, ಆಮೇಲೆ ಚನ್ನಿ ಗಿಣ್ಣ ಕೊಟ್ಟಾಳ, ನಿಂಗೂ ಕೊಡ್ತೀನಿ.
ನನಗ್ ಗಿಣ್ಣು ಬ್ಯಾಡ.
ಮತ್ತ?
ಅದ ಪಿಕ್ಚರ್ನಾಗ ಕೊಡ್ತಾರಲ್ಲ ಒಬ್ಬೊಬ್ರು ಸಿಕ್ಕಾಗ, ಅದು ಬೇಕು.
ಓ, ಅದಾ?
ಹ್ಮ್.
ಕೊಡ್ತೀನಿ, ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಲೆ. ಕೊಡು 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 ಕೊಡು, ಜೋರೇ ಕೊಡು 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 ಕೊಡು.
ಸಾಕೆ, ನಾನು ಕೊಡ್ಲಿಲ್ಲ, ಕೊಡ್ಲಿ.
ಹಾಂಗ್ಕಾಂಗ್ ಲೇ ಹೊಡ್ಸಿ ಮಕ್ಕ, ಎಲ್ಲ ಅದು ಬರ್ತೀನಿ ಅಲ್ಲ, ನಾ ಅದು ನಾ ಅದು ಬರ್ತೀನಿ. ರತ್ನ, ಏ ರತ್ನ, ರತ್ನ, ಏ ರತ್ನ, ನಿಲ್ಲಿಲ್ಲ.
ಚನ್ನಿ ಹತ್ರ ಹೋಗಿ ಮಾತಾಡು.
ಏ ನಿಂದ್ರಲ್ಲ, ಏ ರತ್ನ, ಓ.
ಸಮಾಧಾನ ಆತನ್ ಪಾಡ್ಸಿ ಮಕ್ಕಳ.
ಎಲ್ಲ ಅದಿಗೆಡ್ಸಿದ್ರು ನೋಡ್ಲೆ. ಹೌದು, ನೀವ್ ಎದಕ್ ಬಂದಿರಿ ಇಲ್ಲಿಗೆ?
ಹೋಗ್ಲಿ ಬಿಡ್ಲಿಪ್ಪ, ಹಾಕಿರ ರತ್ನ ಎಲ್ಲಿ ಹೋಗ್ಕಳ? ಊರಾಗ ಸಿಕ್ಕ ಸಿಗ್ತಾಳ. ಬರ್ರಿ ಬರ್ರಿ, ಮನಿಗ್ ಹೋಗ್ ಬರ್ರಿ.
ಎಲ್ಲಿ ಹೊಕ್ಕಿರ್ಲಿ? ನಾ ಮನಿಗ್ ಹೋದ್ರ ನಮ್ಮ ಕೆರನ ತಗೊಂಡ್ ಹೊಡಿತಾಳ. ನಿನ್ ರಾತ್ರಿಯಿಂದ ನಮ್ಮ ಮನ್ಯಾಗ ಕೋಳಿ ಕಳುವಾಗೈತಿ. ಎಲ್ಲಿ ಹೋಗ್ಬೇಕ್ರಿ?
ಯಪ್ಪ, ಎಂತಿಂತ ಹಡ್ಸಿ ಮಕ್ಳು ಇರ್ತಾರಲಿ ಕೋಳಿ ಕಡೆ.
ಅವನು ಯಾ ಹಡ್ಸಿ ಮಗ ಕಳುವು ಏನಾದ?
ಏ, ಯಾಕೆ ಬೈತಿ ಬಿಡಲೇ? ಈಗ ನಾಯಿ ಜಗ್ ಬಂದವ್ ತೋಣ್ಯಾಗ ಸುಮ್ಮನ ಅವ್ ನಾಯಿ ಪಾಯಿ ಹಿಡ್ದಿರ್ತಾವ, ಹೇಳಲೆ ಅವಂಗ.
ಏ ಬರ್ಲೆ, ನಿಂಗೇನ್ ಗೊತ್ತು? ಈಗ ಸೋಮ್ಯಾರ ಮೊನ್ನೆ ಒಂದ್ ಹೊಸ ನಾಯಿ ತಗೊಂಬಂದಾರ.
ನಾಯಿ ನಮ್ 10 ಕೋಳಿ ಹಿಡ್ದೈತಿ ಅದ್ ನಾಯಿ ಇರ್ತಾವ.
ನಮ್ದು ಮೊನ್ನೆ 2 ಕೋಳಿ ಹಿಡ್ದೈತಿ.
ಎಲ್ಲಿ ಹೋಗತಿ?
ಅಲ್ಲ ನಮ್ ತಾಯಿ ನಮ್ಮ
ಏ, ನಿಮ್ಮ ಅವ್ಗ ತರೇನತ್ ಬಿಡ, ಇನ್ನೊಂದ್ ಎರಡು ಕೋಳಿ ತರನಂತ ಅವ್ ಹೊಸಾವು.
ಏ ನಿಮ್ಮ ಅವ್ವ ಹೊಸಾದ್ ಕೊಡ್ತಾನಂತ ಬಿಡ, ಹೋಗ್ಲಿ.
ಅಲ್ರಿ
ಏ ಅಲ್ಲ, ಇಲ್ಲಿ ಅಲ್ಲೇ.
ಏ ಹೋಗ್ಲಿ, ಹೆಂಗಿದ್ರ ಹಂಗಂಗಿ ಹೋದ್ಮೇಲ ದೊಡ್ಡ ಫಾರ್ಮ ಕಟ್ಸ್ಕೊಂಡ ಬಿಡ್ಲೆ.
ಆದ್ರೂ ಆದ್ರೂ ಕೋಳಿ ಬಲೆ ಬಲ್ತಿತ್ತಲ್ಲೇ.
ಹಡ್ಸಿ ಮಕ್ಕಳು ನಿಮ್ಗೆ ಹೆಂಗ್ ಗೊತ್ತೈತ್ಲೆ? ಬರ್ತಿದ್ರಿ ನಿಮ್ಗೆ ಹೆಂಗ್ ಗೊತ್ತೈತಿ?
ಏ ದುಸ್ತಾನ ನಮ್ಮ ಮನಿ ಮುಂದೆ ಬರ್ತಿದ್ದಿಲ್ಲ ಅಲ್ಲೇ, ನಾನ ಕಾಳು ಹಾಕ್ತಿದ್ದೆ ಅದಕ್ಕೆ.
ಹಾ
ನನ್ನ ಕೈಯಾಗ ಏನ್ರ ಸಿಕ್ಕಿದ್ರ ಸೀದಾ ಬಂದ್ ನಿಮ್ಮ ಮನ್ಯಾಗ ಕೊಡ್ತಿದ್ದೆ, ನನ್ನ ಕೈ ಸಿಕ್ಕಿಲ್ಲ ಅದ.
ಯಾವ ನಾವು ಕೋಳಿ ಕದ್ದವ್ ಸಿಗ್ಬೇಕು ಅವನು.
ಏನು ಮಾಡಕಲ್ಲ ಅವ್ನು ಹೋಲೆತ್ತಾಗ.
ನೀ ಎಲ್ಲಿ ಹೊಂಟಿಲೇ?
ನಾ ಚೆನ್ನಿ ಅಂತಲ್ಲ ಹೊಂಟ್ರಿ, ಚೆನ್ನಿ ಅಂತಲೇ. ನನ್ ರತ್ನನ್ನ ನಾ ಲವ್ ಮಾಡ್ಬೇಕಂದ್ರ ಚೆನ್ನಿ ಕೇಳ್ಬೇಕಂತ. ಅದಕ್ಕೆ ಇವತ್ತು ಯಾರ್ರಾಗ ಒಂದ್ ಮಾಡ್ಕೊಂಡು.